ನಮಸ್ಕಾರ, Mujawar channelಗೆ ಸ್ವಾಗತ. ಇಲ್ಲಿ ನೋಡ್ರಿ, ನಾವು ತುಳಸಿ ತಪ್ಪಲು ತೋರಿಸ್ತೀನಿ. ಇದು ನಮ್ಮ ರೈತರು ಬಂದಾರ ನಮ್ಮ ಬಲ್ಯಾಕ. ಈಗ ರೀ ಇಲ್ಲಿ ಐತೆ ನೋಡ್ರಿ ತುಳಸಿ ಗಿಡ. ಈ ತುಳಸಿ ಗಿಡ ಇದು. ಆಯ್ತಮ್ಮ. ಈಗ ಇದು ತೋರಿಸ್ತೀನಿ ನಿನಗಾದರೂ. ಈ ತುಳಸಿ ಗಿಡದಲ್ಲಿಂದ ಏನೈತಲ್ಲ, ಸಾಕಷ್ಟು ಉಪಯೋಗ ಅದಾವಂತ. ಮೊದಲಿನ ಕಾಲದಾಗ ಏನು ಮನೆ ಮುಂದೆ ಒಂದು ತುಳಸಿ ಗಿಡ ಹಚ್ತಿದ್ರು, ಎಲ್ಲರೂ ಹಚ್ತಿದ್ರು, ಪೂಜೆ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಈ ತುಳಸಿ ಗಿಡ ಏನೈತಲ್ರಿ ಇದು, ಇಲ್ಲಿ ನೋಡ್ರಿ, ಇದು ತುಳಸಿ ಗಿಡನೇ ಇದು. ಏನ್ರಿ ಈ ತುಳಸಿ ಗಿಡ? ಈ ತುಳಸಿ ಗಿಡದಿಂದ ಉಪಯೋಗ ಏನೈತಲ್ಲ, ಮೊದಲಿನಿಂದೇ ಮಾಡ್ತಿದ್ರು. ಈಗ ಎದ್ರ ಉಪಯೋಗಪ್ಪ ಅಂದ್ರೆ, ನಮ್ಮ ರೈತರು ಅಡವಿಯಲ್ಲಿ ಅಡ್ಡಾಡ್ತಾರೆ. ಕೆಲವೊಂದು ಮಂದಿ ಭಾಳ ಅಂತ ಭಾಳ ಅಡವಿ ಅಂತಲ್ಲಿ ಇಂತಲ್ಲಿ ತುಳಿತಿರ್ತಾರೆ. ನಾಗರಾವ ಅಕಸ್ಮಾತ್ ಕಡಿತಂದ್ರೆ ಈ ತುಳಸಿ ತಪ್ಲ ಹ್ಯಾಂಗೆ ಉಪಯೋಗ ಮಾಡ್ಬೇಕಪ್ಪ ಅಂದ್ರೆ, ಇವು ತಪ್ಲ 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 ಏನೈತಲ್ಲ ಪೂರಾ ಹರಿಬೇಕು ಇವಕ್ಕೆ. ಹರಿದ ಕೇಸಿಂದ ಒಂದು ಮುಟ್ಟಿಗೆ ಆದಷ್ಟು ತೊಗೋಬೇಕು, ಒಂದು ಕೈಲಿಂದ ಒಂದು ಮುಟ್ಟಿಗೆ ಆಗಷ್ಟು. ನಾಗರಾವ್ ಇರಲಿ, ಯಾವುದೇ ಹಾವು ಇರಲಿ, ಕೆಟ್ಟ ಹಾವು ಇದ್ದರೂ ಇದಕ್ಕೆ ಬರ್ತೈತಿ ಉಪಯೋಗಕ್ಕೆ. ಬರುವಂಥದ್ದು ಇದು ಏನು ನಾಗ ಹಾವ ಮತ್ತು ಯಾವುದೇ ಇಸಾದಾರಿ ಯಾವುದೇ ಕಡೆ ಅದಕ್ಕೆ ಬರುವಂಥದ್ದು. ಒಂದು ಮುಟ್ಟಿಗೆ ಅಷ್ಟು ಇದು ಪೂರಾ ತಪ್ಲ ತೊಗೋಬೇಕು. ಇದು ಬರ್ಚ್ ಕಿಸಿಂದ, ಬರ್ಚ್ ಕಿಸಿಂದ ತಪ್ಲ ತೊಗೊಂಡು ಏನೈತಲ್ಲ, ಒಂದು ಮುಟ್ಟಿಗೆ ಆಟ ಕರ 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 ತಿನ್ಸೋದು ಅದಕ್ಕೆ ಮೊದಲು. ಯಾವಾರೇ ನಿಮ್ಮ ಬಲ್ಯಾಕ ಬಂದ್ರಂದ್ರೆ, ನಿಮ್ಮ ಎಲ್ಲ ನಿಮ್ಮ ಹಳ್ಳ್ಯಾಗ ಇರ್ತೀರಿ ನೀವು ಅಂದ ಬಳಕ ಇಲ್ಲಿಗೆ ಬರುವಂಥದ್ದು ಗಾಡಿ ಸವಲತ್ತು ಏನೂ ಇರೋದಿಲ್ಲ. ಅಂಥ ಟೈಮ್ದಾಗ ಏನೈತಲ್ಲ, ಇದು ಪೂರಾ ಏನೈತಲ್ಲ ತುಳಸಿ ತಪ್ಲ ಒಂದು ಮುಟ್ಟಿಗೆ ಅಷ್ಟು ತಿನ್ಸೋದು. ತಿನ್ನಿಸ್ ಕಿಸಿಂದ ಏನೈತಲ್ಲ, ಹಿಂದ್ರಿಗಳಿಸಿ ಒಂದು ಮುಟ್ಟಿಗೆ ತಿನ್ನಿಸೋದು. ಇದಕ್ಕೆ ಯಾವ ಟೈಮ್ ತಿನ್ನಿಸ್ಬೇಕು, ಯಾವುದೇ ಹಾವು ಕಡಲಾಕದು ಎರಡು ಮುಟ್ಟಿಗೆ ಅಷ್ಟು ಇದು ತುಳಸಿ ತಪ್ಲ ತಿನ್ನಿಸಿ ಅವಕ್ಕೆ ಏನೈತಲ್ರಿ, ಆ ತುಳಸಿ ತಪ್ಲ ತಿನ್ನಿಸ್ ಕಿಸಿಂದ ತಿಂದಿದ್ದು ಅರ್ಧಂಬರ್ಧ ಇರ್ತೈತಲ್ಲ, ಲಾಳಾರಸ ಸಂಗಾಟ ಏನೈತಲ್ಲ, ಯಾವ ಜಾಗಕ್ಕೆ ಕಡ್ದೈತೆ ಅಲ್ಲಿ ಹಿಂಗೆ ಮಾಡಿ ಹಿಂಗೆ ತಿಕ್ಕೋತಿದ್ರಂದ್ರೆ ಆ ನಾಗರ ಹಾವಿಂದ ಏನೈತಲ್ಲ, ಇಸ ಇರೋಲಕ್ಕ, ಕೆಟ್ಟ ಹಾವಂದು ಇರೋಲಕ್ಕ ಮತ್ತು ಮಂಡಳ ಹಾವಂದು ಇರೋಲಕ್ಕ, ಯಾವುದೇ ಹಾವಂದು ಇರೋಲಕ್ಕ ಅದು 100ಕ್ಕೆ 100 ಹೋಗುವಂಥದ್ದು. ಇದು ನಮ್ಮ ಮುತ್ಯಾನ ಕಾಲದಿಂದ ನಮಗೆ ತೋರಿಸಿದ್ದು. ನೀವು ರೈತರು ಇರ್ತೀರಿ, ನಿಮಗೆ ಬರುವಂಥ ಇದು ಇರೋದಿಲ್ಲ, ಒಮ್ಮೊಮ್ಮೆ ಅಡವ್ಯಾಗ ಇರ್ತೀರಿ ನೀವು. ನೀವು ಯಾರಿಗಾರೆ ಉಪಯೋಗ ಮಾಡಿ ನಮಗೆ ಹೇಳುತ್ತಿರಬೇಕು. ಯಾವುದೇ ಹಾವು ಕಡಲಕ್ಕ, ಹಾವು ಕಡ್ದದಪ್ಪ ಅಂತ ಬಂದ್ರೆ ಅಂದ್ರೆ ಅವ್ರಿಗೇನು ದುಡ್ಡ ಬಿಡ್ಡ ಏನೂ ತೊಗೊಳಕ್ಕೆ ಹೋಗ್ಬೇಡ್ರಿ, ನಾವಂತೂ ತೊಗೊಳೋದಿಲ್ಲ. ಆ ನಾವೇ ನಾಗರ ಹಾವಿಗೆ ಎಲ್ಲರಿಗೆ ಹೇಳಿಬಿಟ್ಟಿರ್ತೇವೆ. ತುಳಸಿ ಇದ್ರದ್ದು ಏನೈತಲ್ಲ, ಅಕಸ್ಮಾತ್ ನಮ್ಗೆ ಚೋಳ ಕಡಿತಂದ್ರೆ ಅದ್ರದ್ದಂತೂ ನಾವು ಮಂತ್ರ ಮೇಲೆ ಇಳಿಸ್ಬಿಡ್ತೇವೆ. ಇಲ್ಲಪ್ಪ ಅವು ಗಿಡಗಳು ತೋರ್ಸೋದು ನಾವು ಏನು ನೇಮ್ಗಳು ಹೇಳಿರ್ತೇವೆ ಆ ಟೈಪ್ ಮಾಡಬೇಕು. ಇದು ನೇಮ್ ಇಲ್ಲಾರ್ದೆ ಏನೂ ಇಲ್ಲಾರ್ದೆ ನಿಮಗೇನು ದಿನ ಯಾವುದೇ ಹಾಕಿರಲ್ಲ, ಐತಾರ ಸೋಮವಾರ ಏನು ಸಂಬಂಧ ಇಲ್ಲ. ಈ ತುಳಸಿ ತಪ್ಪಲ ಏನೈತಲ್ಲ ಪಟ್ಟನೆ ಕಡನ ನಾಗರಾವ್ ಕಡಿತಂದ್ರೆ ಭಾಳ ಇದ್ರೆ ನಿಮಗೆ ಪೌಣ ತಾಸಿನಾಗ ಸತ್ತು ಹೋಗ್ಬಿಡ್ತಾನೆ ಮನುಷ್ಯ. ಒಂದು ತಾಸು ಹಿಡಿದಿಲ್ಲ ಅವಂಗೆ ಪೌಣ ತಾಸಿನಾಗ. ಏನು ಪೂಜಾರಿ ನೀವು ಮಾಡೋದು ಹೋರಿ, ಮುಂದಿನವ್ರಿಗೆ ಏನೈತಲ್ಲ ಕಲ್ಸುತ್ತವ್ರಿ. ಇದು ಏನು ನಾವೇ ಇಷ್ಟೇ ಮಾಡ್ಬೇಕಂತ ಏನಿಲ್ಲ. ನಾವು ವೈದ್ಯಕೀಯರದೇವು, ಡಾಕ್ಟ್ರಿಗೆ ಮಾಡ್ತೇವೆ ಮತ್ತು ನಾವು ಔಷಧ ಕೊಡ್ತೇವೆ ಅಂತ ನಮಗೆ ಇಲ್ಲ, ನಿಮ್ಮಂಥವ್ರಿಗೆ ಉಪಯೋಗ ಆಗಬೇಕು. ಈಗ ಕೆಲವೊಂದು ತವಲೆ ಏನೈತಲ್ಲ, ನಾವು ಪೇಟ್ಯಾಗ ಇರ್ತೇವೆ, ನಮ್ಗೆ ಹಾವ ಹುಳ ಹುಬ್ಡಿ ಏನೂ ಇರೋದಿಲ್ಲ. ನಾವು ಇದ್ರಾಗ ಹೋಗ್ತೀರಿ, ದುನಿಯದ ಕಸದಾಗ ಹೋಗ್ತೀರಿ, ಹಲ್ತಲ್ಲಿ ಹೋಗ್ತೀರಿ, ಯಾವರೆ ಪಾಪು ಸಣ್ಣ ಮಕ್ಳು ಇರ್ತಾವೆ, ಅದಕ್ಕೂ ಕಡಿತಿರ್ತದ. ಅದು ಏನೈತಲ್ಲ ಇದು ಕೊಟ್ಕೋತ ಹೋರಿ, ಭಾಳ ಒಳ್ಳೇದಾಗ್ತೈತಿ. ನಮ್ಮ ಫೋನ್ ನಂಬರ್ ಅದು ಎಲ್ಲ ಹಾಕಿರ್ತೇವೆ ನಾವು. ನಿಮ್ಗೇನು ತಿಳಿಲಿಕ್ಕಂದ್ರು ಮುಂದಿನವ್ರಿಗೆ ತಿಳಿಸ್ಕೋತ ಹೋಗ್ರಿ. ಏನು ಪೂಜಾರಿ, ಇಷ್ಟು ಮಾಡ್ತೇಪ್ಪ?
ಬಂದ್ಬಿಡ.